Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ವರ್ಷದ ಮೊದಲನೇ ದಿನದ ವ್ಲಾಗ್ ಇದು. ಅಂದರೆ ಯೂಶ್ವಲಿ ನಮ್ಮವರಿಗೆಲ್ಲ ಹಿಂದೂಗಳಿಗೆ ವರ್ಷ ಅಂದರೆ ಯುಗಾದಿ ಹಬ್ಬನೇ ಆಗಿರುತ್ತೆ. ಬಟ್ ಆದ್ರೂ ಕೂಡ ಹೊಸ ವರ್ಷ ಕ್ಯಾಲೆಂಡರ್ ಪ್ರಕಾರ ಹೊಸ ವರ್ಷ ಅಲ್ವಾ? ಸೊ ಹಾಗಾಗಿ ಇದು ವರ್ಷದ ಮೊದಲನೇ ವ್ಲಾಗ್. ಹಾಗಾಗಿ ಎಲ್ರಿಗೂ ಕೂಡ wish you happy new year, ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಅಂತ ಫಸ್ಟಿಗೆ ವಿಶ್ ಮಾಡಿಬಿಡ್ತೀನಿ. ಇನ್ನು ವಿಶ್ ಮಾಡಿ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ವ್ಲಾಗ್ ಹಾಕೋದು ಬೇಡ, ಎಲ್ಲರೂ ಎಂಜಾಯ್ ಮಾಡಿ ರೆಸ್ಟ್ ಮೂಡಲ್ಲಿ ಇರ್ತೀರಾ ಅಂತ ಅಂದ್ಕೊಂಡೆ. ಬಟ್ ಆದರೆ ಒಂದು ನಮ್ಮ ಮೈಂಡ್ ಸೆಟ್ಟಲ್ಲಿ ಇರುತ್ತಲ್ವ, ವರ್ಷ ಮೊದಲನೇ ವರ್ಷದ ಮೊದಲನೇ ದಿನ ಏನು ಮಾಡ್ತೀವಿ ಅದು ವರ್ಷ ಪೂರ್ತಿ ನಮ್ಗೆ ಹಾಗೆ ಕಂಟಿನ್ಯೂ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಇವತ್ತು ವೀಡಿಯೋನ ಅಪ್ಲೋಡ್ ಮಾಡೋಣ, ಹಾಗೆಯೇ ವರ್ಷ ಪೂರ್ತಿ ನನ್ನ ವೀಡಿಯೋಸ್ನ ಹೀಗೆ ಅಪ್ಲೋಡ್ ಮಾಡ್ತಾ ಹೋಗೋಣ ಡೈಲಿ ಅಂತ ಅಂದ್ಕೊಂಡು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅದೆಲ್ಲ ಸುಮ್ಮನೆ ಅಂದ್ಕೊಳ್ಳೋದಷ್ಟೇ. ಬಟ್ ನಮ್ಮ ಲೈಫಲ್ಲಿ ಏನಾಗಬೇಕು ಅಂತ ಇರುತ್ತೆ, ಯಾವ್ಯಾವ ಟೈಮಲ್ಲಿ ಏನೇನು ಮಾಡಬೇಕು ಅಂತ ಇರುತ್ತೆ. ಸೊ ಅದು ಹಾಗೆ ಆಗುತ್ತೆ ಅನ್ನೋದು ನನಗೂ ಗೊತ್ತು. ಬಟ್ ಸುಮ್ಮನೆ ಹಾಗೆ ಥಿಂಕಿಂಗಲ್ಲಿ ಹೇಳಿದೆ ಅಷ್ಟೇ. ಇನ್ನು ರಂಗೋಲಿನ ಹಾಕ್ತಾಯಿದ್ದೆ. ಇವತ್ತು ಶುಕ್ರವಾರ, ಹಾಗಾಗಿ ಕಮಲ ಹೂವಿನ ಡಿಸೈನ್ ರಂಗೋಲಿನೇ ಹಾಕ್ತಾಯಿದ್ದೆ. ಇನ್ನೊಬ್ಬರು ಹಿಂದಿನ ವ್ಲಾಗ್ಗೆ ಕಮೆಂಟ್ ಮಾಡಿದರು, ಒಂದು ರಂಗೋಲಿ ಹಾಕೋದಲ್ವಾ ಅಂತ ಹೇಳ್ಬಿಟ್ಟು. ತುಂಬ ಜನಕ್ಕೆ ನಾನು ರಂಗೋಲಿ ಹಾಕೋದು ಇಷ್ಟ ಆಗುತ್ತೆ. ನಾನು ಆದಷ್ಟು ಯಾವಾಗೆಲ್ಲ ರಂಗೋಲಿ ಹಾಕ್ತೀನಿ ಅವಾಗೆಲ್ಲ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಕೆಲವೊಮ್ಮೆ ಅದೇ ಈ ಹುಷಾರಿಲ್ದಿರೋ ಟೈಮಲ್ಲಿ ರಂಗೋಲಿ ಹಾಕಿರಲ್ಲ. ಆಮೇಲೆ ವೀಕ್ಲಿ ಟೂ ಟೈಮ್ಸ್ ನಾನು ಈ ರೀತಿ ದೊಡ್ಡದಾಗಿ ರಂಗೋಲಿ ಹಾಕ್ತೀನಿ. ಇನ್ನು ನಾರ್ಮಲ್ ಅಂದರೆ ಬುಧವಾರದಲ್ಲಿ ಇಲ್ಲ ಗುರುವಾರದಲ್ಲಿ ತೆಗೆದು ಬಾರ್ಡರ್ ಮಾತ್ರ ಹಾಕಿರ್ತೀನಿ ಅಷ್ಟೇ. ಅದಕ್ಕೋಸ್ಕರ ವ್ಲಾಗಲ್ಲಿ ಪ್ರತಿ ವ್ಲಾಗಲ್ಲೂ ಕೂಡ ರಂಗೋಲಿಗಳು ಕಾಣಿಸೋದಿಲ್ಲ. ಸೊ ಯಾವಾಗೆಲ್ಲ ಹಾಕ್ತೀನಿ ಆವಾಗ ನಾನು ವೀಡಿಯೋಸ್ನ ಮಾಡಿಕೊಂಡು ಅಪ್ಲೋಡ್ ಮಾಡ್ತೀನಿ. ಸೊ ಇನ್ನು ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವಾಗ ವ್ಲಾಗ್ ಸ್ಟಾರ್ಟ್ ಆಗಿ ತುಂಬ ಹೊತ್ತಾಯಿತು, ಬಟ್ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ತಾ ಇದ್ದೀನಿ. ಇನ್ನು ಇವತ್ತು ಶುಕ್ರವಾರ ಆಗಿರೋದ್ರಿಂದ ಈ ರೀತಿ ರಂಗೋಲಿ ಹಾಕಿ ಸ್ವಲ್ಪ ಲೈಟಾಗಿ ಹಾಗೆ ಎಲ್ಲೋ ಮತ್ತು ರೆಡ್ ಕಲರ್ನ ಫಿಲ್ ಮಾಡಿ ಈ ರೀತಿ ಡಾಟ್ಸ್ನೆಲ್ಲ ಇಟ್ಟು ರಂಗೋಲಿನ ಕಂಪ್ಲೀಟ್ ಮಾಡ್ತಾಯಿದ್ದೆ. ಬಾರ್ಡರ್ ಇಷ್ಟ ಆಯಿತು ನನಗೆ, ರಂಗೋಲಿಗಿಂತ ಜಾಸ್ತಿ ಬಾರ್ಡರ್ ಒಂಥರ ಕ್ಯೂಟಾಗಿದೆ ಅನಿಸ್ತು. ನಿಮ್ಗೇನು ಅನಿಸ್ತು ರಂಗೋಲಿ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಇನ್ನು ಫಸ್ಟಿಗೆ ರಂಗೋಲಿ ಹಾಕಿ ಮುಗಿಸಿ ಹೋಗಿಬಿಟ್ರೆ ಇನ್ನು ಕಿಚನ್ ಕಡೆ ಕೆಲಸ ಈಸಿ ಆಗಿಬಿಡುತ್ತೆ ನನಗೂ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೆ. ಕನುಷಿ ಸ್ಕೂಲಿಗೆ ಕಳಿಸ್ಬೇಕಾಗಿತ್ತು, ಸಾನು ಸ್ಕೂಲಿಗೆ ಕಳಿಸ್ಬೇಕಾಗಿತ್ತು ಅಂತ ಎದ್ದು ರೆಡಿ ಮಾಡಿದೆ. ಬಟ್ ಕಳಿಸಿ ಏನು ಮಾಡಿದೆ ಅನ್ನೋದು ಮುಂದೆ ಗೊತ್ತಾಗುತ್ತೆ ಬ್ಲಾಗಲ್ಲಿ, ಬನ್ನಿ ನೋಡೋಣ. ಇನ್ನು ಫೈನಲಿ ರಂಗೋಲಿ ಈ ರೀತಿ ಬಂದಿತ್ತು. ಹೇಗೆ ಕಾಣಿಸ್ತಿದೆ ರಂಗೋಲಿ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಇನ್ನು ನಾರ್ಮಲಾಗಿ ಯೂಶ್ವಲಿ ಹಾಕೋ ಥರ ಐದು ಗಂಟೆಗೆ ಎದ್ದು ರಂಗೋಲಿ ಹಾಕಿ ಮುಗಿಸಿದ್ದು. ಪೂರ ಕತ್ತಲೆ ಇತ್ತು ಅದು. ಇವಾಗ ಚಳಿಗಾಲ ಇರೋದ್ರಿಂದ ಬೆಳಕು ಬೇಗ ಆಗ್ತಾಯಿಲ್ಲ, ಜೊತೆಗೆ ತೀರಾ ಚಳಿ ಇರುತ್ತೆ. ಅದಕ್ಕೋಸ್ಕರ ನಾನು ಫುಲ್ ಸ್ವೆಟರ್ನ ಫುಲ್ ಕವರ್ ಮಾಡ್ಕೊಂಡು ಹೋಗಿ ರಂಗೋಲಿ ಹಾಕಿ ಬಂದೆ. ಇನ್ನು ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡೋಣ ಅಂತ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡ್ತಾಯಿದ್ದೆ. ಸಾನುಗಿನ್ನ ಟೆಸ್ಟ್ ನಡೀತಾಯಿತ್ತು, ಹಾಗಾಗಿ ಅವಳು ಎದ್ದು ಒತ್ತಾಕೋತಿದ್ಲು. ಇನ್ನು ಕಿಚನ್ ಕಡೆ ಬಂದಿದ್ದಾದಮೇಲೆ ನಾನು ಸ್ವಲ್ಪ ಸಾಂಬಾರಿತ್ತು ನೈಟು, ಅದನ್ನು ಕೂಡ ಬೇಯೋದಕ್ಕೆ ಇಟ್ಬಿಟ್ಟು ಹಾಲು ಬಿಸಿ ಮಾಡಿಡೋಣ ಅಂತ ಹೇಳ್ಬಿಟ್ಟು ಹಾಲನ್ನು ಕೂಡ ಬಿಸಿ ಮಾಡ್ತಾಯಿದ್ದೆ. ಇನ್ನು ಬ್ರೇಕ್ಫಾಸ್ಟಿಗೆ ಇವತ್ತು ಇಡ್ಲಿಗೆ ನೆನೆಯೋದಕ್ಕೆ ಹಾಕಿ, ಸಾರಿ ಇಡ್ಲಿ ಅಲ್ಲ ದೋಸೆಗೆ ಹಾಕಿದ್ದೆ. ದೋಸೆಗೆ ಹಾಕಿಬಿಟ್ಟು ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಆವಾಗ ಟೊಮೆಟೊ ಚಟ್ನಿ ನೆನಪಾಯಿತು. ಅಂದರೆ ನನಗೆ ಗೊತ್ತಿರಲಿಲ್ಲ, ಸೌಮ್ಯ ಮತ್ತು ಕವಿತಾ ಹೇಳ್ಕೊಟ್ಟಿದ್ದು ನನಗೆ. ಸೊ ಹಾಗಾಗಿ ಟೊಮೆಟೊ ಚಟ್ನಿನೇ ಮಾಡೋಣ ಅಂತ ಹೇಳಿಬಿಟ್ಟು ಬೆಳಗ್ಗೆನೇ ಹೋಗಿ ಟೊಮೆಟೊ ತೊಗೊಂಡು ಬಂದಿದ್ದೆ. ಮನೆಯಲ್ಲಿ ನಾಟಿ ಟೊಮೆಟೊ ಇತ್ತು, ಹುಳಿ ಟೊಮೆಟೊ, ಬಟ್ ಅದಕ್ಕಿಂತ ಸ್ವೀಟ್ ಟೊಮೆಟೊ ಹಾಕಿ ಮಾಡಿದ್ರೆ ಆ ಚಟ್ನಿ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಹಾಗಾಗಿ ಹೋಗಿ ಫಾರ್ಮ್ ಟೊಮೆಟೊನ ತೊಗೊಂಡು ಬರೋಣ ಅಂತ ಹೋಗಿ ತಂದೆ. ಪೂರ್ತಿ ಕತ್ಲಿತ್ತಪ್ಪ, ಹೊರಗಡೆ ಹೋದಾಗ ಹಂಗೂ ವೀಡಿಯೋ ಮಾಡಬೇಕು ಅನಿಸ್ತು. ಫೋನ್ ಮನೆಯಲ್ಲೇ ಬಿಟ್ಟು ಹೋಗಿದ್ದೆ. ಅದಾದಮೇಲೆ ಹೊರಗೆ ಹೋಗಿ ನೋಡಿದಾಗ ಗೊತ್ತಾಯಿತು ಎಷ್ಟು ಚಳಿಯಾಗಿ ಯಾರೂ ಇಲ್ಲದೇ ಎಷ್ಟು ಚೆನ್ನಾಗಿದೆ ರೋಡ್ ಅಂತ ನನಗನ್ನಿಸ್ತು. ಏನು ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಇನ್ನು ಚಟ್ನಿಗೆ ರೆಡಿ ಮಾಡಿಕೊಂಡೆ. ಚಟ್ನಿಗೆ ನಾಲ್ಕರಿಂದ ಐದು ಟೊಮೆಟೊ, ಎರಡು ಮೀಡಿಯಮ್ ಸೈಜ್ ಈರುಳ್ಳಿ, ಒಂದು ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು, ಜೊತೆಗೆ ಕರಿಬೇವು, ಒಣಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಅಂದರೆ ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಂಡಿರೋದು. ಅದು ಸ್ವಲ್ಪ ಏನಂದರೆ ಕಲರ್ ಬರಲಿ ಅಂತ ಹೇಳಿಬಿಟ್ಟು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಳ್ಳೋದು. ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಹಾಕಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಫಸ್ಟಿಗೆ ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಅದು ಸ್ವಲ್ಪ ಬಿಸಿ ಆದಮೇಲೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಇದಿಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಂಡು ಅದು ಸ್ವಲ್ಪ ಫ್ರೈ ಆಗ್ತಿದ್ದಾಗೆ ಟೊಮೆಟೊನ ಹಾಕ್ಕೊಂಡು ಅದನ್ನು ಕೂಡ ಸ್ವಲ್ಪ ಸ್ಮ್ಯಾಶ್ ಆಗೋವರೆಗೂ ಚೆನ್ನಾಗೇ ಫ್ರೈ ಮಾಡ್ಕೊಳ್ಬೇಕು. ಅದು ಚೆನ್ನಾಗಿ ಸ್ಮ್ಯಾಶ್ ಆದ್ರೇ ಟೇಸ್ಟ್ ಚೆನ್ನಾಗಿರುತ್ತೆ. ಅಂದರೆ ರುಬ್ಕೊಂಡಾಗ ನುಣ್ಣಗೆ ರುಬ್ಕೊಳ್ಬೋದು. ನೆಕ್ಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿ ಅದನ್ನು ಲೈಟಾಗಿ ಫ್ರೈ ಮಾಡಿ ಆಫ್ ಮಾಡಿಕೊಂಡು ಅದು ಸ್ವಲ್ಪ ಬಿಸಿ ಕಮ್ಮಿ ಆದಮೇಲೆ ಅದಕ್ಕೆ ಸಾಲ್ಟ್ ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡ್ರೆ ಟೊಮೆಟೊ ಚಟ್ನಿ ಚೆನ್ನಾಗಿ ರೆಡಿಯಾಗುತ್ತೆ. ಖಾರವಾಗಿ ಮಾಡ್ಕೊಂಡಿದ್ದೆ ನಾನು ಮಾತ್ರ. ಅಂದರೆ ಈ ಚಳಿನಲ್ಲಿ ಈಗಲೂ ಬಾಯಲ್ಲಿ ನೀರು ಬರ್ತಿದೆ ಅದು ನೆನಪು ಮಾಡ್ಕೊಂಡು ನನಗೆ. ಖಾರ ಖಾರವಾಗಿ ತಿಂತಿದ್ರೇ ಟೇಸ್ಟ್ ಜಾಸ್ತಿ ಅನಿಸುತ್ತೆ ಅಲ್ವಾ ಅಂತ ಹೇಳಿಬಿಟ್ಟು ಖಾರ ಖಾರವಾಗಿ ಚಟ್ನಿನ ರುಬ್ಬಿ ರೆಡಿ ಮಾಡ್ಕೊಂಡಿದ್ದೆ. ರುಬ್ಬಿ ಅಂದರೆ ಫ್ರೈ ಮಾಡಿದ್ದಾದ್ಮೇಲೆ ಸ್ವಲ್ಪ ಹೊತ್ತು ಆರೋದಕ್ಕೆ ಇಟ್ಟಿದ್ದೆ. ಇನ್ನು ಇವಾಗ ಸಾಲ್ಟ್ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಗ್ರೈಂಡ್ ಮಾಡ್ಕೊಂಡಿದ್ದಾದಮೇಲೆ ಸ್ವಲ್ಪ ಒಗ್ಗರಣೆ ಮಾಡಿಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಈ ಚಟ್ನಿ. ನಾರ್ಮಲ್ ಚಟ್ನಿಗೆ ಒಗ್ಗರಣೆ ಇಲ್ಲ ಅಂದರೂ ಬ್ಯಾಲೆನ್ಸ್ ಆಗಿಬಿಡುತ್ತೆ, ಬಟ್ ಇದನ್ನು ಒಗ್ಗರಣೆ ಮಾಡಿದ್ರೇ ಚೆನ್ನಾಗಿರೋ ಅಂಥದ್ದು. ಅಂದರೆ ಸ್ವಲ್ಪ ಕುದಿಸ್ಕೊಳ್ಬೇಕಾಗುತ್ತೆ. ನೆಕ್ಸ್ಟಿಗೆ ಅದನ್ನು ಗ್ರೈಂಡ್ ಮಾಡಿಕೊಂಡು ಒಂದು ಬಾಣಲಿನ ಬಿಸಿಯಾಗೋದಕ್ಕಿಟ್ಟು ಅದಕ್ಕೆ ಒಂದೇ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ ಹಾಕಿ ಚಿಟಪಟ ಅಂತ ಸಿಡಿದ್ಮೇಲೆ ಸ್ವಲ್ಪ ಕರಿಬೇವು, ಅದಾದಮೇಲೆ ರುಬ್ಬಿರೋ ಮಸಾಲೆನ ಹಾಕಿ ಹಾಗೆಯೇ ನೀರು ಕನ್ಸಿಸ್ಟೆನ್ಸಿ ಎಷ್ಟು ಬೇಕಾಗುತ್ತೆ ಅಷ್ಟನ್ನು ನೋಡಿಕೊಂಡು ಹಾಗೆ ಜಾರನ್ನ ವಾಶ್ ಮಾಡಿ ಆ ನೀರನ್ನ ಹಾಕ್ಕೊಂಡು ಸ್ವಲ್ಪ ಹೊತ್ತು ಕುದಿಸ್ಕೊಂಡ್ರೆ ಸಾಕು. ಟ್ಯಾಂಗಿಯಾಗಿ ಅಂದರೆ ಹುಳಿ ಹುಳಿ ಸಿಹಿ ಸಿಹಿ ಉಪ್ಪು ಎಲ್ಲ ಟೇಸ್ಟ್ ಸಖತ್ತಾಗಿ ಬರುತ್ತೆ. ಟ್ರೈ ಮಾಡಿ ಈ ರೀತಿ ಟೊಮೆಟೊ ಚಟ್ನಿನ ಒಂದ್ಸರಿ. ಇಲ್ಲ ನೀವು ಯಾರಾದರೂ ಮಾಡಿದ್ರೆ ಈ ರೀತಿ ಯಾರು ಮಾಡ್ತೀರಾ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ನಾನು ಇದೇ first time tomato chutney try ಮಾಡಿದ್ದು, ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಮಾತ್ರ. ಇನ್ನು ಅದಾದಮೇಲೆ ದೋಸೆಗೆ ಹಾಕಿದ್ದೆ ಅಲ್ವಾ, ಉಬ್ಬುತ್ತೋ ಇಲ್ವೋ ಅಂತ ಯೋಚನೆ ಮಾಡಿಕೊಂಡು ಓವನಲ್ಲಿ ಇಟ್ಟಿದ್ದೆ ನಾನು. ದೋಸೆ ಹಿಟ್ಟು ಇವಾಗ ಚಳಿಗೆ ಉಬ್ಬು ಬರೋದಿಲ್ಲ ಅಂತ ಹೇಳ್ಬಿಟ್ಟು ಓವನ್ನ ಸ್ವಲ್ಪ ಹೊತ್ತು ಆನ್ ಮಾಡಿ ಅದನ್ನು ಆಫ್ ಮಾಡಿ ಅದರಲ್ಲಿ ಲೈಟಾಗಿ ಬಿಸಿ ಇರುತ್ತಲ್ವ ಅದರಲ್ಲಿ ಇಟ್ಟಿದ್ದೆ. ವಾಮ್ ಆಗಿದ್ದರೆ ಉಬ್ಬು ಬರುತ್ತೆ ಅಂತ ಹೇಳಿ ಸಖತ್ತಾಗಿ ಉಬ್ಬು ಬಂದಿತ್ತು ಮಾತ್ರ ದೋಸೆ ಹಿಟ್ಟು ಸಿಕ್ಕಾಪಟ್ಟೆ ಚೆನ್ನಾಗಾಗಿತ್ತು. ಖುಷಿ ಅನಿಸುತ್ತೆ ಈ ಚಳಿಗಾಲದಲ್ಲಿ ಈ ರೀತಿ ಉಬ್ಬಿ ಬಂದರೆ ದೋಸೆ ಹಿಟ್ಟು. ಇನ್ನು ಅದನ್ನು ಮಿಕ್ಸ್ ಮಾಡಿ ಸಾನುಗೂ ದೋಸೆ ಹಾಕೋಣ, ಸ್ಕೂಲಿಗೆ ಕಳ್ಸೋಣ ಅಂತ ಹೇಳ್ಬಿಟ್ಟು ಪ್ರಿಪೇರ್ ಮಾಡ್ತಾಯಿದ್ದೆ. ಅದೇನೋ ಮಾಡ್ಬಿಟ್ಟು ಉಪ್ಪಿಟ್ಟು ಉಪ್ಪಿಟ್ಟು ಥರ ವಾಸನೆ ಐತೆ ಅಂತಿದ್ದಲ್ಲ.
ಉಪ್ಪಿಟ್ಟು ಉಪ್ಪಿಟ್ಟು ಥರ ವಾಸನೆ ತುಂಬ.
ಹಾಂ ಹಾಂ, ಏನ
ಉಪ್ಪಿಟ್ಟು ಥರ ವಾಸನೆ ಬರ್ತಿದ್ದು.
ಈಗ ಟೇಸ್ಟು ಚೆನ್ನಾಗೈತೆ.
ಹ್ಞೂ, ಸಾಂಬಾರು ಕೊಡ್ತಾರಲ್ಲ.
ಸಾಂಬಾರ ಯಾವ್ದ್ರ ಸಾಂಬಾರು ಹೇಳು?
ಹ್ಞೂ, ಅದೇ ದೋಸೆಗೇನೆ.
ಹೋಟ್ಲಲ್ಲಿ ಆ ಥರ ಆಯ್ತಾ?
ಹ್ಞೂ, ಆ sambar plus chutney mix taste.
ಎರಡು ಮಿಕ್ಸ್ ಮಾಡಿರುತ್ತೆ. ಎಷ್ಟು ದೋಸೆ ಹಾಕ್ಲಿ ಸ್ಕೂಲ್ಗೆ? ಹಾಂ,
ಮೂರು.
ಎಷ್ಟು ದಿನ ಆಗೈತೆ ಸ್ಕೂಲ್ಗೆ ಹೋಗಿ. ಇವಾಗ ಸ್ಕೂಲ್ಗೆ ಹೋಗೋಕ್ಕೂ ನಳ್ತಾವಳೆ. ತಿನ್ನು ಕರೆಕ್ಟಾಗಿ. ಹಾಂ.
ಹಾಯ್.
ಪೂಜೆ ಮಾಡಿ ಮುಗಿಸಿದ್ದಾಯಿತು. ನೈವೇದ್ಯಕ್ಕೆ ದ್ರಾಕ್ಷಿ ಇಟ್ಟಿದ್ದೀನಿ ಅಷ್ಟೇ.
ನಮ್ಮಮ್ಮ
ಇಲ್ಲಿ ಹಾಂ ಇಷ್ಟೇ ಇರೋದು, ಹಣ್ಣೇನು ತಂದಿಲ್ಲ ಇವತ್ತು.
ಎಲ್ಲ ತೋರ್ಸು.
ಪೂಜೆ ಮಾಡಿ ಮುಗಿಸಿದ್ದಾಯಿತು.
ಹಾಯ್. ಇವತ್ತು ಅಮ್ಮ ಸ್ಕೂಲ್ ರೆಡಿ ಮಾಡ್ತು, ಹಾಲಿಡೇ ಇತ್ತು ಇವತ್ತು.
ಹಾಲಿಡೇ ಇತ್ತು ಇವತ್ತು, ಸ್ಕೂಲ್ಗೆ ರೆಡಿ. ಕ್ರಿಸ್ಮಸ್ ಹಾಲಿಡೇಸ್ ಕೊಟ್ಟಿದ್ದಾರೆ, ಕ್ರಿಸ್ಮಸ್ ಹಾಲಿಡೇಸ್ ಕೊಟ್ಟಿದ್ದಾರೆ.
ಹತ್ತಿರ ಹತ್ತಿರ
ನನ್ಗೆ ಗೊತ್ತಿಲ್ಲ, ಅವಳಿಗೆ ಹುಷಾರಿಲ್ದೇನೆ ಸ್ಕೂಲ್ ಕಳಿಸಿರ್ಲಿಲ್ಲ. ನಾನು ಫೋಟೋನು ಚೆಕ್ ಮಾಡೋದಕ್ಕೆ ಹೋಗಲಿಲ್ಲ, ಚೆಕ್ ಮಾಡಿರಲಿಲ್ಲ.
ಫೋಟೋದಲ್ಲೂ ನೋಡಿರ್ಲಿಲ್ಲ.
ಸ್ಕೂಲ್ಗೆ ರೆಡಿ ಮಾಡಿ ಬಾಕ್ಸ್ಗೆ ಹಾಕಿ ಎಲ್ಲ ಮಾಡಿ ಕಳ್ಸಿದ್ಮೇಲೆ ಗೊತ್ತಾಯಿತು ಕನುಶ್ರೀಗೆ ರಜಾ ಅಂತ. ಅವ್ಳು ಬಂದ್ಬಿಟ್ಟು ಹೆಂಗೆ ಡೌ ಮಾಡ್ತಾವಳೆ ಅಂದರೆ ನನ್ನ ಹತ್ರ ಸ್ಕೂಲ್ ಲೇಟ್ ಆಗ್ಬಿಟ್ಟೈತೆ, ಅದಕ್ಕೆ ಇವತ್ತು ನನ್ನ ಸೇರಿಸ್ಲಿಲ್ಲ ಅಂದ್ಬಿಟ್ಟು ಬಂದು ಡೌ ಮಾಡಿಕೊಂಡು ಇವಾಗ ಬಂದು ಟಿ ವಿ ನೋಡ್ಕೊಂಡು ಕೂತವಳೆ, ಮಜಾ ಹೊಡಿತಾವಳೆ. ಅಂತಾಳೆ, ನಾನು ಇನ್ಮೇಲೆ ಮನೇಲಿ ಇರ್ತೀನಿ, ಸಾನು ಸ್ಕೂಲ್ಗೆ ಹೋಯ್ತಾ ಇರ್ತಾಳೆ, ಅದನ್ನ ನೋಡ್ತಾ ಇರ್ತೀನಿ ನಾನು ಅಂತ ಕೇಳ್ತಾವಳೆ. ಅಲ್ವೇನೆ ರಂಗಿ ರಂಗಿ. ಏನಿವಾಗ ಪೂಜೆ ಮಾಡಿದ್ದಾಯಿತು, ಸ್ವಲ್ಪ ಹೊತ್ತು ಕೂತಿದ್ದು, ಆಮೇಲೆ ದೋಸೆ ಹಾಕೊಂಡು ತಿನ್ನೋದು.
ನಿನ್ನೆ ಕೋಲ ತಂದ್ಕೊಂಡಿದ್ರು ಹುಷಾರಿಲ್ದೆ, ಅದಕ್ಕೆ ಅದಕ್ಕೆ ಒಂಥರ ಮಾತ್ರೆ ಥರ ಮಾಡ್ಕೊಂಡಿದ್ದೀನಿ.
ಓಹೋ, ಹಾಕಿದ್ಲು ಮಾತ್ರೆ ಎಲ್ಲನೂ. ಸಂತೋಲ್ ಮಲ್ಗವ್ರೆ. ಇವಾಗ ತಿಂಡಿ ಹಾಕೊಂಡು ತಿಂಡಿ ತಿನ್ನಬೇಕು. ದೋಸೆ ಹಾಕೊಂಡು ಇವಾಗ ತಿಂತೀನಿ. ಚೆನ್ನಾಗಿತ್ತು ಅಂತ ಹೇಳ್ತಾ ಇದ್ದೆ ಸಾನು. ನಾನು ಸ್ವಲ್ಪ ಉಪ್ಪು ಖಾರ ಕರೆಕ್ಟಾಗಿದೆಯಾ ಅಂತ ಟೇಸ್ಟ್ ನೋಡಿದೆ, ಖಾರ ಖಾರವಾಗಿ ಚೆನ್ನಾಗಿತ್ತು. ಸುಮ್ಮನೆ ರೇ, ಖಾರ ಖಾರವಾಗಿ ಚೆನ್ನಾಗಿತ್ತು ಮಾತ್ರ ಟೇಸ್ಟು. ಇವಾಗ ತಿನ್ಬಿಟ್ಟು ಕುತ್ಕೊಳ್ಳೋಣ. ಸಾಂಬಾರು ಮಾಡಬೇಕು, ಉಪ್ಪು ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮೊಳಕೆ ಕಾಳೈತೆ, ಮೊಳಕೆ ಕಾಳು ಹಾಕಿ ಉಪ್ಪು ಸಾಂಬಾರು ಮಾಡ್ತೀನಿ.
ಪನ್ನೀರೇ ಮಾಡಲ್ಲ ಎಷ್ಟು ಮಾಡೋದಂದ್ರು.
ಹುಷಾರಾಗು ಫಸ್ಟು. ಪನ್ನೀರೇ ಮಾಡಲ್ವಂತೆ, ಪನ್ನೀರ್ ತಂದಿದ್ದೆ ಅವತ್ತು, ಪನ್ನೀರೇ ಮಾಡಲ್ವಂತೆ. ಅದು ತಂದು ನಾಳೆಗೆ ಹುಷಾರು ತಪ್ಪವಳೆ, ಇನ್ನೇನು ಮಾಡ್ಕೊಡೋದು? ಇನ್ನು ಸ್ವಲ್ಪ ದಿನ ಬಿಟ್ಟು ಬೇಕಾದ್ರೆ ಮಾಡಿದ್ರೆ ಆಯ್ತು, ಅದೇನು ಇವಾಗಲೇ ಹಾಳಾಗಲ್ವಲ್ಲ.
ಸ್ವಲ್ಪ ದಿನ ಆಯ್ತು ಆಡಿ.
ಸ್ವಲ್ಪ ದಿನ ಏನು ಹುಷಾರಾಗು ಪೂರ್ತಿ ಅಂತ.
ಆ
ಇದು ಚುಚ್ಬಿಡ್ಲಾ, ಇಂಜೆಕ್ಷನ್ ಚುಚ್ಚಿದಂಗೆ. ಇವಾಗ ಅದೇನೆ ದೋಸೆ ಹಾಕ್ತೀನಿ ನೋಡಿ ನೀನು.
ನಮ್ಮ ಬಾಯಿ ಹಚ್ಚಿದ್ರು.
ಅಂತ ದೋಸೆ ಹಾಕ್ಲಾ? ಸಾಕಾ? ಹೆಂಗಿತ್ತು ಆಯಿತು ಚಟ್ನಿ? ಇನ್ನು ಹಾಗೆ ತಿಂಡಿ ಎಲ್ಲ ಆಯಿತು. ಬ್ರೇಕ್ಫಾಸ್ಟ್ ಮುಗಿದ್ಮೇಲೆ ಇನ್ನೇನು ಕೆಲಸ, ಮಧ್ಯಾಹ್ನದ ಅಡುಗೆಗೆ ರೆಡಿ ಮಾಡೋಣ ಅಂತ ಹೇಳಿ ಮೊಳಕೆ ಕಾಳು ಉಪ್ಪು ಸಾಂಬಾರು ಮಾಡಿ ಖಾರ ರುಬ್ತಾ ಇದ್ದೆ. ನನಗೆ ಖಾರ ರುಬ್ಬೋದೇನೇ ಇದ್ದರೂ ಗ್ರೈಂಡರಲ್ಲೇ ರುಬ್ಬಿಟ್ಕೊಂಡು ಬಿಡ್ತೀನಿ. ನನಗೆ ಅದರಲ್ಲಿ ರುಬ್ಬಿದ್ರೆ ಒರಳು ಕಲ್ಲಲ್ಲಿ ರುಬ್ಬಿದ್ರೆ ಟೇಸ್ಟ್ ಬರುತ್ತೆ ಅಂತ ಹೇಳ್ಬಿಟ್ಟು ಮುಂಚೆನೂ ನಾನು ತೋರಿಸಿದ್ದೀನಿ. ಆಲ್ಮೋಸ್ಟ್ ಖಾರ ರುಬ್ಬೇಕಾದ್ರೆ ಹೀಗೆ ರುಬ್ತೀನಿ ಅಂತ ಹೇಳ್ಬಿಟ್ಟು ಇನ್ನು ರುಬ್ಬಿ ಹಾಗೆಯೇ ಸಾಂಬಾರಿಗೆ ಖಾರದ ನೀರು ಹಾಕಬೇಕಿತ್ತಲ್ವ ಅಂತ ಹೇಳಿ ಅದನ್ನು ರುಬ್ಬಿ ಹಾಕಿ ಮಧ್ಯಾಹ್ನದ ಊಟ ಮುಗಿಸಿದ್ವಿ. ಕಾಫಿ ಕುಡ್ಕೊಂಡು ಬ್ರೆಡ್ ತಿನ್ನಬೇಕು ಅನಿಸ್ತೈತೆ, ಅದಕ್ಕೋಸ್ಕರ ಕಾಫಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಇಲ್ಲಿ. ನಮ್ಮ ಸಾನು ಮೇಡಮ್ಗೆ ಎಕ್ಸಾಮ್ ಐತೆ, ಓದ್ತಾವಳೆ. ಎಕ್ಸಾಮ್ ಇದ್ದರೆ ಮಾತ್ರ ಹಿಂಗೆ ಸೀರಿಯಸ್ ಆಗಿರ್ತಾರೆ.
ಎಲ್ಲ ಏನ್ ಮಾಡಿದೆ?
ಹಾಂ, ಎಲ್ಲ ಹೆಂಗೆ ಮಾಡಿದೆ?
ಎಲ್ಲ ಏನ್ ಮಾಡಿದೆ ಅಂತ? ಎಲ್ಲ ಏನ್?
ಅಂತ ನಾನೇ ಮಾಡೋತ್ತೆ.
ಏನು
ವೈರ್ ಮುಂದೆ.
ವೈಯರೆಲ್ಲ ಚಾಕ್ಲೇಟ್ದು ರ್ಯಾಪ್ ಮಾಡೋದು ತಂತಿ ನುಂಗ್ಕೊಂಡವಳೆ ಚಿಕ್ಕ ಮಗು ಥರ.
ಅದು ವೈರೇ ಅನ್ನೋದಿದೆ ಒಳಗೆ.
ಏನೋ ಹೆಂಗಾಕಬಿಟ್ಟ
ಹಿಂಗೆ ಹಿಂಗೆ ಬಾಳ್ ತಗೊಬಿಡು ಅನ್ನೋದಂತ
ಅದ್ರ ಅಂತ ಎಳ್ಕೊಬಿಟ್ಟವಳೆ.
ಹೊಂಟೈತೆ ಅದಕ್ಕೆ.
ಓ ಎಳ್ಕೊಬಿಟ್ಟು ಮಮ್ಮಿ ಮಮ್ಮಿ ಸಿಗಾಕೊಬಿಡ್ತು ಮಮ್ಮಿ ಅಂತ ಡವ್ ಮಾಡ್ತಾವಳಲ್ಲಿ.
ನೋವು ಏನಲ್ಲ, ನಿಜನೇ ಆಡಿದ್ದು ನಾನು.
ಉಸಿರು ಕಟ್ತೈತೆ ಉಸಿರು ಕಟ್ತೈತೆ ಅನ್ಕೊಂಡು ಭಯ ಭಯಕ್ಕೆ ಅದು ಚುಚ್ತಾ ಇದ್ದಿದ್ದು.
ಚುಚ್ತಿತ್ತು.
ಒಳಗಡೆ ಸಿಗಾಕೊಬಿಡುತ್ತೆ ಅನ್ನೋ ಭಯಕ್ಕೆ ಅನಿಸ್ತಾ ಇದ್ದಿದ್ದು.
ನಿಜ ಸಿಗಾಕೊಂಡಿತ್ತು. ಅದೇನು ಮೆಟಲ್ ವೈರ್ ಕಣಮ್ಮ ಅದು.
ಏನು ಮಾಡೋಕ್ಕಾಗಲ್ಲ. ನಾನು ಟ್ರೈ ಮಾಡಿದೆ, ಬಗ್ಸ್ಕೊಂಡೆಲ್ಲ ಬಡ್ದೆ, ಬಟ್ ಬರ್ತಾ ಇಲ್ಲ. ಕಳ್ಳಲ್ಲಿ ಸಿಗಾಕೊಬಿಟ್ರೆ ಏನು ಮಾಡೋದು ಸೋನು?
ಅದೇ ನಾನು ಹೇಳ್ತಿರೋದು. ಅದು ಬೇರೆ ಹಿಂಗೆ ಉದ್ದಕ್ಕಿರುತ್ತೆ, ದಪ್ಪಕ್ಕೆ ಹೋಯ್ತಾ ಇದು, ಹೋಗೋಕೆ ಹಾಕಿಲ್ಲ ಆಮೇಲೆ.
ಯಾರು ನುಂಗು ಅಂತ ನಾನು ಏನಾದ್ರೂ ಬಾಯಿಗೆ ತುತ್ತು ಮಾಡಿ ಹಾಕೊಟ್ಟಿದ್ದ ಹಿಂಗೆ ಸಾನು ಕಾಯಿನು ನುಂಗವಳೆ
ನಾನೇ ಮಾಡಲಿ, ನಾನೇ ಮಾಡಲಿ. ಗುಲಾಬ್ ಜಾಮೂನ್ ಸಿಕ್ಕಾಕ್ಸ್ಕೊಂಡಿದ್ದೀನಿ.
ಅವಳು ಹೆವಿ ಕನುಷಿನೇ ಈ ಥರ ಎಲ್ಲ ಮಾಡಲ್ಲ, ಮಾತಾಕಿನ ಪತಿ ಮಾಡ್ತಾ ಇರ್ತಾಳೆ. ಬ್ರೆಡ್ ತಂದಿದ್ಲು ಕನುಷಿ ಮಧ್ಯಾಹ್ನ, ಸಂತೋದ್ರ ತಗ್ಸ್ಕೊಂಡು ಬಂದಿದ್ಲು. ಬ್ರೆಡ್ ಇತ್ತಲ್ಲ
ಅದೇನು ಗೊತ್ತಿಲ್ಲ ನಮ್ಮಮ್ಮಗೆ ಎತ್ತಿಸ್ಕೇನು ಯಾವ ಹುಚ್ಚಿಡ್ಬಿಡೋದು.
ಈ ಮಂತ್ರಾಲಯಕ್ಕೆ ಹೋಗಿದ್ ಬಂದ್ಮೇಲೆ ಕಾಫಿ ಹುಚ್ಚಿ ಹಿಡಿದ್ಬಿಟ್ಟೈತೆ ನನಗೆ. ಕಾಫಿ ಚೆನ್ನಾಗಿ ಕುಡಿತಾ ಇದ್ದೀನಿ. ಹಿಂಗೆ ಹೋದ್ರೆ ಅಡಿಕ್ಷನ್ ಮಾಡ್ಕೊಡ್ತೀನಿ, ಬಟ್ ಇಲ್ಲ, ನಂಗೆ ಅಷ್ಟೊಂದು ಅಡಿಕ್ಷನ್ ಯಾವ ವಿಚಾರದಲ್ಲೂ ಆಗಲ್ಲ. ಆಯ್ತದೇನೆ?
ಅಕ್ಕಿ ಅಕ್ಕಿ ಅದೆಲ್ಲ ಇತ್ತಲ್ಲ ಮುಂಚೆ, ಬರೀ ಅಕ್ಕಿ ತಿನ್ನೋದು.
ಈಗೇನು ತಿಂತಾ ಇದ್ದೀನಾ? ಮುಂಚೆ ರೈಸ್ ಮಾಡೋದೇ ಬಿಟ್ಬಿಟ್ಟಿದ್ದೆ, ಸಾನು ಹತ್ರ ಮಾಡಿಸುವೆ. ಆ ರೈಸ್ನ ವಾಶ್ ಮಾಡಕ್ ಹೋದ್ರೆ ಸಾಕು ಎತ್ತೆತ್ತು ಬಾಯಿಲ.
ಇವಾಗಲೇ ನಾನೇ ಮಾಡ್ತಿರೋದು.
ನೆನ್ನೆ ನೀನೇ ಮಾಡಿದ?
ಎಕ್ಸಾಮ್.
ನಾನು ರೈಸ್ ಮಾಡೋದು ಇವಳಿಗೆ ಕಲಿಸಿದ್ದು, ನಾನು ಬಿಟ್ಟಿದ್ದ ರೀಸನ್ನೇ ನಾನು ಅಕ್ಕಿ ತಿಂತೀನಿ ಅನ್ನೋ ಕಾರಣಕ್ಕೋಸ್ಕರ. ಯಪ್ಪ ಅವಾಗ ಹೆಂಗೆ ಹುಚ್ಚಿಡ್ದ್ಬಿಟ್ಟಿತ್ತು ಅಂದ್ರೆ ಅದು ತೀರಾ ಕಷ್ಟ ಅನ್ಸೋದು. ಅದು ವಾಶ್ ಮಾಡ್ತಿದ್ರೆ ಅದ್ರ ಸ್ಮೆಲ್ಲು ಅಂದ್ರೆ ಗದ್ದೆ ಅಕ್ಕಿ ಯೂಸ್ ಮಾಡೋದು. ಅದು ವಾಶ್ ಮಾಡ್ಬೇಕಾದ್ರೆ ಗಮ್ಮನ್ನ ಸ್ಮೆಲ್ಗೆ ತಡ್ಕೊಳಕ್ ಆಗ್ತಾ ಇರ್ಲಿಲ್ಲ, ತಿನ್ಬಿಡ್ತಿದ್ದೆ. ಡೋರ್ ಕ್ಲೋಸ್ ತಡ್ತವ್ರ,
ಕೌಶಿಕ್.
ತಡ್ಕೊಳಕ್ಕಾಗ್ದೇನೆ ತಿನ್ಬಿಡ್ತಿದ್ದೆ. ಅದಕ್ಕೆ ಬೇಡವೇ ಬೇಡ ಅಂದ್ಬಿಟ್ಟು ರೈಸ್ ಮಾಡೋದೇ ಬಿಟ್ಬಿಟ್ಟಿದ್ದೆ ನಾನು.
ಏನಾಯ್ತೀಗ? ಏನಾಯ್ತೀಗ? ಎಲ್ಲಿಗೆ ಹೋಯ್ತು?
ಏನೋ
ಬಾಲ್ ಗಲೀಜಾಗಿರ್ತದೆ.
ಏನು ಬಾಲ್ ಗಲೀಜ ಕನುಷಿ ರಜೆ ಇರಕ್ಕೆ
ಅದನ್ನ ತಂದ್ಬಿಟ್ಟು ಎಲ್ಲಿ ಬಿಟ್ಟು ಅದನ್ನ ತಂದ್ಬಿಟ್ಟು ಎಲ್ಲಿ ಬಿಟ್ಟು ಹೇಳು. ಹಾಸಿಗೆ ಮೇಲೆ.
ಆಸ್ಮೇಲೆ ಏನಾಕೋ ಮೊದಲು ಗೊಜ್ಜೆ ರಜಾ ಕೊಟ್ಟವರಲ್ಲ ಕನುಷಿಗೆ ಅಂತ ಹೇಳ್ಬಿಟ್ಟು ಅದಕ್ಕೆ ಫುಲ್ಲು ಕುಣಿಯೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ ಮೇಡಮ್ ಅವರು.
ಹ್ಞೂ,
ಮನೆ ಒಳಗೆ ಸೇರ್ತಾ ಇಲ್ಲ, ಏನು ಮಾಡೋಕ್ಕಾಗಲ್ಲ.
ಕ್ಯಾಮ್ರಾ ಎಲ್ಲ ಸುಮ್ಮನೆ.
ರಜಾ ಮುಗಿದ್ಮೇಲೆ ತಗೊಯ್ದು ನೀನೇ ಎಜ್ಜಿಟ್ಟಿದ್ದು, ನಾನು ತಿನ್ನಲ್ಲ. ಬಟ್ ಕಾಫಿ ಮೇಲೆ ಲವ್ ಆಗ್ಬಿಟ್ಟಿದೆ. ರೈಸ್ ಬಿಟ್ಟಿದೆ ಅದರಿಂದ ಕಾಫಿನೂ ಹಿಂಗೆ, ಕಾಫಿ ಏನು ಹುಚ್ಚಿಡಿಯೋಕೆ ಸಾಧ್ಯ ಇಲ್ಲ, ಯಾಕಂದರೆ ಯೂಶ್ವಲಿ ನಮ್ಮ ಮನೆ ಕಾಫಿ ಮಾಡಲ್ಲ. ಸೊ ಹಾಗಾಗಿ ಕಾಫಿ ಪೌಡ್ರ್ ಇರೋ ಗಂಟ ಖಾಲಿ ಮಾಡ್ತೀನಿ, ಅದಾದ್ಮೇಲೆ ಬಿಟ್ಬಿಡ್ತೀನಿ
ಮಾಡಿಸ್ತೀಯ ಬಿಡಿ ಮೇಲಿಂದ. ಸ್ವಲ್ಪ ದಿನ ಸರಿ ಕೇಳ್ತೀಯ, ಸರಿ ಅಂದ್ರೆ ಬಿಟ್ಟಾಕ್ತೀಯ.
ಅಷ್ಟೇ. ನಾನು ಹೇಳ್ಬಿಟ್ಟೆ ಹೇಳ್ತೀನಿ, ಕಾಫಿ ಪೌಡ್ರ್ ನಂಗೆ ತಂದು ಕೊಡ್ಬೇಡಿ ಕೇಳಿದ್ರೆ ಅಂತ, ಅಭ್ಯಾಸ ಬಿಡೋಕ್ಕೋಸ್ಕರ.
ನಾನೇ ತಂದು ಸ್ಟಾಕ್ ಮಾಡ್ಬಿಡ್ತೀನಿ ನೋಡ್ಕೊ.
ಯಾರಿಗೆಲ್ಲ ಕಾಫಿ ಇಷ್ಟ ಆಗುತ್ತೆ, ಕಾಫಿ ಜೊತೆ ಈ ಥರ ಬ್ರೆಡ್ಡು ಬನ್ನಿಂದ ಚಂದ, ಬನ್ನಿಂದ ಚಂದ ಇದ್ರ ಜೊತೆ ವೀಕ್ನೆಸ್ ಯಾಕೋ ಬಂದ್ಬಿಡು, ಬನ್ ಚಂದ.
ಒಂದು ವೀಕ್ನೆಸ್ ಇರಬೇಕಲ್ಲ, ಒಂದು ವೀಕ್ನೆಸ್.
ಆಮೇಲೆ ನಮ್ಮಲ್ಲಿ ಕಾಫಿ ಜೊತೆ ಕಡಲೆಪುರಿ ಹಾಕೊಂಡು ತಿನ್ನೋ ಅಭ್ಯಾಸ ಇತ್ತು ನಮಗೆ ಚಿಕ್ಕ ವಯಸ್ಸಿನಲ್ಲಿ. ಅಂದರೆ ಕಾಫಿ ಕಾಫಿ ಕುಡಿದೇ ಇದ್ರು ಕಡಲೆಪುರಿ ನಾವೆಲ್ಲ ಹ್ಞೂ ಕಡೆ ಸಖತ್ತಾಗಿರುತ್ತೆ.
ಅಯ್ಯೋ ತಗೊಬ ಅನ್ಸುತ್ತೆ.
ಯಾರೆಲ್ಲ ಕಾಫಿ ಜೊತೆ ಕಡಲೆಪುರಿ ಹಾಕೊಂಡು ತಿಂದಿದ್ದ ಕಮೆಂಟ್ ಮಾಡಿ.
ಸಾಲ್ಟ್ ಚಾಕ್ಲೇಟ್ ಅಲ್ವಾ?
ಹಾಂ, ಇಲ್ಲ, ಅದೆಲ್ಲ ಹ್ಞೂ ಅದೆಲ್ಲ ಹಿಂಗೆ ತುಂಬ್ಕೊಬಿಟ್ಟಿರೋದು.
ಕಾಫಿ ಮೇಲೆ ಕಡಲೆಪುರಿ. ಲೈಕ್ ಹಾಟ್ ಚಾಕ್ಲೇಟಲ್ಲಿ ಇದಾಗ್ತಾರಲ್ಲ, ಅದೇನಂತಾರೆ, ಮಾರ್ಷ್ಮೆಲೋ ಹಾಕ್ತಾರಲ್ಲ, ಆ ಥರ.
ಮಾರ್ಷ್ಮೆಲೋ ಹಾಕ್ತೀರಾ? ಹ್ಞೂ, ಇದು ಒಂಥರ ಹಾಟ್ ಚಾಕ್ಲೇಟೆ. ನೀನು ಯಾಕೆ ತಿಂತಾ ಇದೆಯಾ? ಆಯಿತು, ನನಗೆ ಅಂತ ಮಾಡ್ಕೊಂಡಿರ್ತಾನೆ. ಹಾಂ, ಚೆನ್ನಾಗಿತ್ತು ಒಂಥರ ತಿನ್ನೋಕ್ಕೆ. ನೋಡೋಣ, ಸಬ್ಬಕ್ಕಿ ಸೊಪ್ಪಿದೆ, ಆದರೆ ಸಬ್ಬಕ್ಕಿ ಸೊಪ್ಪು ಬೋಂಡ ಮಾಡೋಣ ಅನ್ನೋ ಪ್ಲ್ಯಾನ್ ಐತೆ. ಆದರೆ ಹ್ಞೂ ಏನು ಸೊಪ್ಪು ಥೂ ಅಲ್ಲ, ಸಬ್ಸಿಗೆ ಸೊಪ್ಪು.
ಸಬ್ಬಕ್ಕಿ ಸೊಪ್ಪು ಇತ್ತು ಅಲ್ಲ.
ನಮ್ಮಲ್ಲೆಲ್ಲ ಸಬ್ಸಿಗೆ ಸೊಪ್ಪು ಅಂತಾರೆ ಇದನ್ನು, ಸಬ್ಬಕ್ಕಿ ಸೊಪ್ಪು ಅನ್ನಲ್ಲ. ಅದಿನ್ನ ಮೈಂಡಲ್ಲಿದೆ, ಬಟ್ ಮಾಡೇ ಮಾಡಬೇಕು ಅನ್ನೋ ಪ್ಲ್ಯಾನಲ್ಲಿಲ್ಲ. ನೋಡೋಣ. ಆದರೆ ಇವತ್ತು ಕಬಾಬ್ ತರಿಸ್ಕೊಂಡು ತಿನ್ಬಿಡೋಣ ಅನ್ಕೊಂಡು ಸುಮ್ಮನೆ ಆಗ್ಬಿಡ್ತೀನಿ. ಏನು ಚೌ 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 ಏನೇ ನಾನ್ ವೆಜ್ ಎಲ್ಲ ತಂತಾ ಇದೀವಿ, ಮನೆ ಸರಿಯಾಗಿ ನಾನ್ ವೆಜ್ ಮಾಡ್ತಾ ಇಲ್ವಲ್ಲೇ. ಕಿಚನ್ ಎಲ್ಲ ಪೂರ್ತಿ ಕ್ಲೀನ್ ಮಾಡಿ ಮುಗಿಸಿದ್ದಾಯಿತು. ಸಿಂಕಲ್ಲಿರೋ ಪಾತ್ರೆ ಖಾಲಿ, ಶೆಲ್ಫು ಕ್ಲೀನ್ ಮಾಡಿ ಗ್ಯಾಸ್ ಸ್ಟವ್ ಕ್ಲೀನ್ ಮಾಡಿದ್ದಾಯಿತು. ಗ್ಯಾಸ್ ಸ್ಟವ್ ಕ್ಲೀನ್ ಆಗೈತೆ, ಆಮೇಲೆ ಕ್ಲೀನ್ ಆಗಿಲ್ಲ ಅಂದ್ಬಿಡಿ. ಇಲ್ಲಿ ಇದು ಮಾತ್ರ ಕಲರ್ ಕೋಟಿಂಗ್ ಹೋಗಿ ತುಕ್ಕಿಡಿತೈತೆ ಅದು ತುಕ್ಕು. ಏನು ಇಲ್ಲೂ ಎಲ್ಲ ಕ್ಲೀನ್ ಮಾಡಿದ್ದಾಗಿದೆ. ಇನ್ನು ನಮ್ಮ ಸಾನು ಮೇಡಮ್ ಅವರು ಊದ್ತಾ ಕೂತಿದ್ದಾರೆ. ನಮ್ಮ ಮನೇಲಿ ಎಲ್ರದ್ದು ಊಟ ಆಗೈತೆ, ಬಟ್ ನಮ್ಮ ಮನೇಲಿ ಇಲ್ಲೊಬ್ರು ಅವರಲ್ಲ, ಇವ್ರದ್ದು ಊಟ ಆಗಿರಲ್ಲ. ಹೊತ್ತು ನೋಡಿದ್ರೆ ಮುಳುಗೋಗೈತೆ. ಎಲ್ಲರೂ ಒಂದು ರೌಂಡ್ ನಿದ್ರೆನೇ ಮಾಡಿದ್ದಿದ್ರು, ಸಂತದ ಊಟ ಆಗಲ್ಲ.
Three three four.
ಬಂದಮೇಲೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡುವಂತ ಹನ್ನೊಂದುವರೆವರೆಗೂ ವೆಯ್ಟ್ ಮಾಡ್ಸವ್ರೆ. ಇನ್ನೇನು ಬಂದಿದ್ದೆ ಈಗ ಸ್ವಲ್ಪ ಹೊತ್ತಿನಲ್ಲಿ. ಇನ್ನು ಸಾನು ಮೇಡಮ್ ಹೊತ್ತ ಕೂತವಳು, ನಮ್ಮ ಕನುಷಿ ಮೇಡಮ್ ಅಲ್ಲಿ ದಬಾಕೊಂಡು ಮಲ್ಕೊಂಡೈತೆ ಅದು. ಅದಕ್ಕೆ ನಿದ್ರೆ ಬಂದ್ಬಿಡುತ್ತೆ ಬೇಗ.
ನಮ್ಗೆ ನಿದ್ದೆ ಬರುತ್ತೆ, ಮಾಡೋಕ್ಕಾಗಲ್ಲ.
ಹ್ಞೂ ಆಗಲ್ಲ, ಬೇಡ ಪರ
ಮಾಡೋಕ್ಕಾಗತ್ತೆ, ಆದರೆ ಮಾಡೋಂಗಿಲ್ಲ.
ಓವರ್ ಆ್ಯಕ್ಟಿಂಗ್ ಆಡಬೇಡ, ಓದು.
ಹುಚ್ಚಿಡ್ದು ಬಿಡುತ್ತೆ, ಅದಕ್ಕೆ ಏನು ಮಾಡೋದು?
ನಿಮ್ಮನ್ಸ್ ಕರ್ಕೊಂಡೋಗಿ ಸೇರ್ಸೋದ?
ಪ್ಲೀಸ್ ಪ್ಲೀಸ್ ಸೇರಿಸ್ಬಿಡಿ.
ನೀನು ಸೇಮ್ ಅಬ್ನಾರ್ಮಲ್ ಹುಡುಗಿ ಆಡ್ದಂಗೆ ಆಡ್ತಾ ಇರೋದು.
ಅಲ್ಲ, ಆಮೇಲೆ ಸೇರಿಸಿದ್ರೆ ಓದೋದೆಲ್ಲ ಕಡಿಮೆ ಆಗುತ್ತೆ.
ಸಂತು ಒಬ್ಬರು ಊಟ ಮಾಡಬೇಕು, ಅವ್ರಿಗೆ ಊಟ ಹಾಕೊಟ್ಬಿಟ್ಟು ಮಲ್ಕೊಳ್ಳೋದು. ನಾಳೆ ಸ್ಯಾಟರ್ಡೇ ಆಗಿರೋದ್ರಿಂದ ಆರಾಮಾಗಿದ್ದೀನಿ, ರೆಸ್ಟಾಗಿ. ಬೆಳಗ್ಗೆ ಎದ್ದು ಬೇಗ ಅರ್ಜೆಂಟಲ್ಲಿ ತಿಂಡಿ ತಿನ್ನೋಂಗೆ ತಿಂಡಿ ಮಾಡೋ ಹಾಗಿಲ್ಲ, ಬಾಕ್ಸ್ ಪ್ಯಾಕ್ ಮಾಡೋ ಹಾಗಿಲ್ಲ ಅಂತ.
ಸ್ನಾನ ಎಲ್ಲಿ
ಅವಳಿಗೈತೆ, ಅವಳಿಗೆ ಹಾಫ್ ಡೇ ಐತೆ. ಅವಳಿಗೆ ಸ್ವಲ್ಪ ಏನಾದರೂ ತಿನ್ನೋದಕ್ಕೆ ಕೊಟ್ಟು ಕಳ್ಸೋದು. ಇರೋ ಸಾರು ಅನ್ನನೇ ತಿನ್ಸ್ಬಿಟ್ಟು ಕಳಿಸ್ಬಿಡೋದು.
ಬ್ರೆಡ್.
ಹ್ಞೂ, ಬ್ರೆಡ್ ಐತಲ್ಲ, ಕಾಫಿ ಬ್ರೆಡ್
ಬ್ರೆಡ್ ಐತೆ ಕಣೆ, ಎಗ್ಗಿಲ್ವಾ?
ನಾಳೆ ನಾಳೆ ಇದು ತಿನ್ಬೋದಾ? ಎಗ್ಗಿಲ್ಲ.
ಎಗ್ಗಿಲ್ಲ ಮನೆಯಲ್ಲಿ.
ತಂದ್ಬಿಡು ಹೋಗಿ ಬೆಳಿಗ್ಗೆನೆ.
ಆಮೇಲೆ ತಂದ್ಬಿಡ್ತೀನಿ, ಹೋಗಿ ಓಡೋಗ್ಬಿಟ್ಟು ತಂದ್ಬಿಡ್ತೀನಿ.
ಇಲ್ಲ, ನಾನು ಆರು ಗಂಟೆಗೆ ಹೋಗ್ತೀನಲ್ಲ, ಹೇಳ್ಸು, ನಾನು ತಂದು ಕೊಟ್ಟಿರ್ತೀನಿ.
ಹ್ಞೂ ಸರಿ ಆಯಿತು. ಹಾಗಾಗಿ ನಾನು ಅಷ್ಟು ಟೆನ್ಷನ್ ಮಾಡ್ಕೊತ ಇಲ್ಲ. ಸ್ಕೂಲ್ ಇದ್ದಿದ್ರೆ ಇಷ್ಟೊತ್ತು ಕಾಲೇ ಬಡ್ಕೊಂತಾರುವೆ, ನಾನು ಮಲ್ಕೋಬೇಕು ತಿನ್ನಿ ಮಲ್ಕೋಬೇಕು ತಿನ್ನಿ ಅಂತ. ಸ್ಕೂಲ್ ಇಲ್ಲದೆ ಇರೋದ್ರಿಂದ
ಆದರೂ ಏನು ಇಷ್ಟೊತ್ತಿಗೆ ಮಲ್ಕೊಳ್ಳೋದಪ್ಪ ದಿನ ನಾನು.
ಆರಾಮಾಗಿದೆ. ಹಾಂ, ಬಟ್ ಅದು ಯೂಶ್ವಲಿ ಊಟ ಮಾತ್ರ ಇಷ್ಟು ಇಷ್ಟೊಂದು ಲೇಟಾಗಿ ಕೂತ್ಕೋತೀನಿ.
ಇಲ್ಲ, ನನ್ನ ಊಟ ಆರು ಗಂಟೆಗೆ ಮುಗೀತು.
ತಿಂದ್ಬಿಟ್ಟು ನನಗೆ ಕಿಚನ್ ಕ್ಲೀನ್ ಮುಗಿಸ್ಬಿಡ್ಬೇಕು. ಇವಾಗ ಏನು ನಡೆಯುತ್ತೆ, ತೊಂದರೆ ಇಲ್ಲ. ಸೊ ಹಾಗಾಗಿ ಸಂತು ಆರಾಮಾಗಿ ಕೂತ್ಕೊಳ್ಳೋಕ್ಕೆ ಸಮಾಧಾನದಿಂದ ಕೂತ್ಕೊಳಕ್ ಬಿಟ್ಟಿದ್ದೀನಿ. ಇಲ್ಲಾಂದರೆ ನನಗೆ ಸಮಾಧಾನ ಇರ್ತಾರಲಿಲ್ಲ ಸ್ಕೂಲ್ ಇದ್ದಿದ್ರೆ. ಏನೋ ಇವತ್ತಿನ ವ್ಲಾಗ್ನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇನ್ನು ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ thank you so much.